ಇವತ್ತು ನವರಾತ್ರಿಯಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾತ್ಯಾಯಿನಿ ದೇವಿಯು ನವದುರ್ಗೆಯರಲ್ಲಿ ಅತ್ಯಂತ ಉಗ್ರ ದೇವಿಯರಲ್ಲಿ ಒಬ್ಬಳು. ಅವಳು ದುರ್ಗಾದೇವಿಯ ಅತ್ಯಂತ ಪೂಜ್ಯ ರೂಪಗಳಲ್ಲಿ ಒಂದಾಗಿದೆ ಮತ್ತು ದುಷ್ಟರನ್ನು ನಾಶ ನಾಶ ಮಾಡಲು ಹೆಸರುವಾಸಿಯಾಗಿದ್ದಾಳೆ. ಪ್ರತಿಮಾಶಾಸ್ತ್ರದ ಪ್ರಕಾರ ಅವಳು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ ಮತ್ತು ಅವಳ ಒಂದು ಕೈಯಲ್ಲಿ ಉದ್ದವಾದ ಕತ್ತಿಯನ್ನು ಮತ್ತು ಇನ್ನೆರಡು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ತನ್ನ ನಾಲ್ಕನೇ ಹಸ್ತವು ಅಭಯಮುದ್ರೆಯಲ್ಲಿರುವುದರಿಂದ ತನ್ನ ನಾಲ್ಕನೇ ಕೈಯಿಂದ ತನ್ನ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಇನ್ನು ಈ ದಿನ ಯಾವ ಬಣ್ಣದ ಬಟ್ಟೆ ಹಾಕೋಬೇಕು, ಯಾವ ಪೂಜೆಯನ್ನು ಮಾಡಬೇಕು ಮತ್ತು ಕತೆ ಯಾವ ಕಥೆಯನ್ನು ಕೇಳಬೇಕು, ಮಂತ್ರ ಯಾವುದು ಅಂತ ಹೇಳ್ತೀನಿ ನೋಡಿ. ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣದ ಬಟ್ಟೆ ತುಂಬ ಇಷ್ಟ. ಈ ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ತಾಯಿ ತನ್ನ ಭಕ್ತರನ್ನು ಆಶೀರ್ವದಿಸುತ್ತಾಳೆ ಮತ್ತು ವಿವಾಹಕ್ಕೆ ವಿಳಂಬವಾಗಿರುವ ಕಾರಣದ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತಾಳೆ. ದಂಪತಿಗಳ ನಡುವೆ ಉದ್ವಿಗ್ನತೆ ಉಂಟು ಮಾಡುವ ಎಲ್ಲ ಘರ್ಷಣೆಗಳನ್ನು ಪರಿಹರಿಸುತ್ತಾರೆ ಮತ್ತು ಅವರ ವೈವಾಹಿಕ ಜೀವನವನ್ನು ಶಾಂತಿಯುತ ಮತ್ತು ಸಂತೋಷದಿಂದ ಇರುವಂತೆ ಮಾಡುತ್ತಾರೆ. ಜೊತೆಗೆ ಕಾತ್ಯಾಯಿನಿ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ಜಾತಕದಲ್ಲಿರುವ ದೋಷವನ್ನು ತೆಗೆದುಹಾಕುತ್ತಾರೆ. ವೃತ್ತಿಪರ ಜೀವನದಲ್ಲಿ ಕೂಡ ಯಶಸ್ಸನ್ನು ಗಳಿಸಬಹುದು. ಉನ್ನತ ಪರೀಕ್ಷೆಗಳಿಗೆ ಹಾಜರಾಗುವ ವಿದ್ಯಾರ್ಥಿಗಳನ್ನು ಆಶೀರ್ವದಿಸುತ್ತಾಳೆ. ಕಾತ್ಯಾಯಿನಿ ದೇವಿಯ ಬೀಜ ಮಂತ್ರ: ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪುಸ್ತಂ ದೇವಿ ಪತಿಂ ಮೇ ಕುರುತೆ ನಮಃ. ಮತ್ತು ಈ ಮದುವೆ ವಿಳಂಬಕ್ಕೆ ಮಂತ್ರ: ಹೇ ಗೌರಿ ಶಂಕರಾರ್ಧಾಂಗಿ ಯಥಾ ತ್ವಂ ಶಂಕರಪ್ರಿಯ ತಥಾ ಮಾಂ ಕುರು ಕಲ್ಯಾಣಿ ಕಾಂತಾಕಟಂ ಸುದುರ್ಲಭಂ. ಈ ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಂದರೆ ಮನಸ್ಸು, ತ್ರ ಅಂದರೆ ಸಾಧನವನ್ನು ಸೇರಿಸಿ ಪಡೆಯುವುದು ಎಂದರ್ಥ. ಇದನ್ನು ಮನಸ್ಸಿನ ಸಾಧನ ಎಂದು ಕೂಡ ಕರೆಯುತ್ತಾರೆ. ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಕಂಪನಗಳನ್ನು ಸೃಷ್ಟಿಸುವ ಅಪಾರ ಶಕ್ತಿಯನ್ನು ಈ ಮಂತ್ರ ಹೊಂದಿದೆ. ಇದರ ಪಠಣದಿಂದ ಬಲವಾದ ಕಂಪನವನ್ನು ಉಂಟು ಮಾಡುತ್ತದೆ. ವಿವಾಹಿತ ದಂಪತಿಗಳಲ್ಲಿ ಉತ್ಪತ್ತಿಯಾಗುವ ಸಮಸ್ಯೆಗಳನ್ನು ಪರಿಹರಿಸುತ್ತದೆ ಮತ್ತು ಸಂಬಂಧದಲ್ಲಿನ ಪ್ರೀತಿಯನ್ನು ವೃದ್ಧಿಸುತ್ತದೆ. ಇದರಿಂದಾಗಿ ಸಾಮರಸ್ಯದ ದಾಂಪತ್ಯ ಜೀವನಕ್ಕೆ ಕಾರಣವಾಗುತ್ತದೆ. ಇದು ಸಕಾರಾತ್ಮಕತೆಯ ಸೆಳವನ್ನು ಸೃಷ್ಟಿಸುತ್ತದೆ ಮತ್ತು ಒಬ್ಬ ವ್ಯಕ್ತಿಯನ್ನು ಅವನ ಅಥವಾ ಅವರ ದಾರಿಯಲ್ಲಿ ಬರುವ ಅಡೆತಡೆಗಳಿಂದ ರಕ್ಷಿಸುತ್ತದೆ. ಈ ಕಾತ್ಯಾಯಿನಿ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದರಿಂದ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಸೂಕ್ತವಾದ ಸಂಗಾತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಜೊತೆಗೆ ಎಲ್ಲ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ಈ ದಿನ ಕೇಳಬೇಕಾದ ಕತೆ.
ಪ್ರಾಚೀನ ಗ್ರಂಥಗಳ ಪ್ರಕಾರ ವರ್ಷಗಳ ಹಿಂದೆ ಕಾಟ್ ಎಂಬ ಋಷಿ ವಾಸಿಸುತ್ತಿದ್ದನು. ಅವನು ತನ್ನ ಸಂತತಿಯನ್ನು ಕಟ್ಯ ಎಂದು ಹೆಸರಿಸಿದನು. ಸ್ವಲ್ಪ ಸಮಯದ ನಂತರ ಕಾಟ್ಯನ ವಂಶಸ್ಥನು ಜನಿಸಿದನು. ಅವನು ಋಷಿ ಕಾತ್ಯಾಯನ ಎಂದು ಕರೆಯಲ್ಪಟ್ಟನು. ಋಷಿ ಕಾತ್ಯಾಯನಿಗೆ ಮಕ್ಕಳಿರಲಿಲ್ಲ. ಅವನು ಸಾಕಷ್ಟು ತಪಸ್ಸು ಮಾಡಿದನು ಮತ್ತು ದೇವರುಗಳನ್ನು ಪೂಜಿಸಿದನು ಮತ್ತು ಮಗುವನ್ನು ಪಡೆಯಲು ಪ್ರಾರ್ಥಿಸಿದನು. ಆ ಅವಧಿಯಲ್ಲಿ ದುಷ್ಟಶಕ್ತಿ ಮಹಿಷಾಸುರನು ಬಹಳಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತಿದ್ದನು ಮತ್ತು ದೇವತೆಗಳಿಗೆ ಬಹಳಷ್ಟು ತೊಂದರೆಗಳನ್ನು ಕೊಡುತ್ತಿದ್ದನು. ಅವರ ಕಿರುಕುಳ ಹಂತ ಹಂತವಾಗಿ ವಿಸ್ತಾರವಾಗುತ್ತಿತ್ತು. ಮಹಿಷಾಸುರನನ್ನು ಅಂತ್ಯಗೊಳಿಸಲು ಮಾರ್ಗವನ್ನು ಹುಡುಕಲು ದೈವಿಕ ಜೀವಿಗಳು ವಿಷ್ಣುವಿನ ಕಡೆಗೆ ತೆರಳಿದರು. ವಿಷ್ಣುವಿನ ಆಜ್ಞೆಯಂತೆ ಶಿವ ಮತ್ತು ಬ್ರಹ್ಮ ಅವನೊಂದಿಗೆ ಹೋದರು ಮತ್ತು ಅದರ ನಂತರ ತ್ರಿಮೂರ್ತಿಗಳು ಅಂದರೆ ವಿಷ್ಣು, ಶಿವ ಮತ್ತು ಬ್ರಹ್ಮ ಜ್ವಾಲೆಗಳನ್ನು ಹರಡಿದರು. ಈ ಜ್ವಾಲೆಗಳು ಕಾತ್ಯಾಯಿನಿ ದೇವಿಯ ರೂಪವನ್ನು ಪಡೆದುಕೊಂಡವು. ಕಾತ್ಯಾಯಿನಿ ದೇವಿಯು ಕಾತ್ಯಾಯನ ಋಷಿಯ ಮಗುವಾಗಿ ಜನಿಸಿದ ಕಾರಣ ಆಕೆಗೆ ಕಾತ್ಯಾಯಿನಿ ಎಂದು ಹೆಸರಿಸಲಾಯಿತು. ಕಾತ್ಯಾಯಿನಿ ದೇವಿಯು ದುಷ್ಟಶಕ್ತಿಗಳನ್ನು ತೊಡೆದುಹಾಕಲು ಜನಿಸಿದಳು ಮತ್ತು ಯೋಧಳಾಗಿದ್ದಳು. ಅವಳು ಮೂರು ಕಣ್ಣುಗಳು, ಹದಿನೆಂಟು ಕೈಗಳನ್ನು ಹೊಂದಿರುವ ಹೊಳೆಯುವ ರಚನೆಯನ್ನು ಹೊಂದಿದ್ದಳು ಮತ್ತು ಸಾವಿರ ಸೂರ್ಯರಂತೆ ಪ್ರಕಾಶಮಾನಳಾಗಿದ್ದಳು. ರಾಕ್ಷಸ ಮಹಿಷಾಸುರನನ್ನು ಕೊಲ್ಲಲು ಎಲ್ಲ ದೇವತೆಗಳು ಕಾತ್ಯಾಯಿನಿ ದೇವಿಗೆ ಶಸ್ತ್ರಾಸ್ತ್ರಗಳನ್ನು ಉಡುಗೊರೆಯಾಗಿ ನೀಡಿದರು. ಶಿವ ಅವಳಿಗೆ ತ್ರಿಶೂಲವನ್ನು ಕೊಟ್ಟನು. ವಿಷ್ಣುವು ಅವಳಿಗೆ ತಟ್ಟೆಯನ್ನು ಅಂದರೆ ಸುದರ್ಶನ ಚಕ್ರವನ್ನು, ವರುಣನು ಶಂಖವನ್ನು ಕೊಟ್ಟನು. ಅಗ್ನಿಯು ಬಾಣವನ್ನು ಕೊಟ್ಟನು. ವಾಯುವು ಬಿಲ್ಲು ಕೊಟ್ಟನು. ಸೂರ್ಯ ಅವಳಿಗೆ ಪ್ರತಿಭಾವಂತಾದ ಬತ್ತಳಿಕೆಯನ್ನು ಕೊಟ್ಟನು. ಇಂದ್ರನು ಒಂದು ಕಂಪನ್ನು ನೀಡಿದನು. ಕುಬೇರನು ಅವಳಿಗೆ ಒಂದು ಗದೆ, ಬ್ರಹ್ಮ ಜಪಮಾಲೆ, ನೀರಿನ ಮಡಿಕೆಯನ್ನು ಕೊಟ್ಟರು. ಕಾಲ ಅವಳಿಗೆ ಒಂದು ಖಡ್ಗ ಮತ್ತು ಗುರಾಣಿಯನ್ನು ಕೊಟ್ಟನು. ವಿಶ್ವಕರ್ಮನು ಯುದ್ಧ ಕವಚ ಮತ್ತು ಹಲವಾರು ವಿಭಿನ್ನ ಆಯುಧಗಳನ್ನು ನೀಡಿದನು. ಕಾತ್ಯಾಯಿನಿ ದೇವಿಯು ಸಿಂಹದ ಮೇಲೆ ಏರುತ್ತಾಳೆ. ಸಕಲ ಸಕಲ ಸಲಕರಣೆಯೊಂದಿಗೆ ಮಾತೆ ಕಾತ್ಯಾಯಿನಿಯು ಮಹಿಷಾಸುರನು ವಾಸವಾಗಿದ್ದ ವಿಂಧ್ಯ ಪರ್ವತಗಳ ಕಡೆಗೆ ಮುಂದುವರಿದಳು. ಮಹಿಷಾಸುರನ ಪರಿಚಯದ ಬಗ್ಗೆ ಒಂದು ರೋಚಕ ಕಥೆ ಇದೆ. ಅವನ ತಂದೆ ರಂಭ ದುಷ್ಟಶಕ್ತಿಗಳ ಅಧಿಪತಿ. ಅವನು ಒಮ್ಮೆ ನೀರು, ಕಾಡು ಎತ್ತು ಮತ್ತು ನಿಂದಿಸಲ್ಪಟ್ಟ ರಾಜಕುಮಾರಿ ಮಹಿಷಿಯನ್ನು ತಾರಕ ಕಣ್ಣುಗಳಿಂದ ನೋಡಲಾರಂಭಿಸಿದನು. ಮಹಿಷ ಎಂಬುದು ಕಾಡು ಎತ್ತು ಎಂಬುದಕ್ಕೆ ಸಂಸ್ಕೃತ ಪದ. ರಂಭ ಮತ್ತು ಮಹಿಷಿಯರ ಸಹವಾಸದಿಂದ ಮಹಿಷಾಸುರನನ್ನು ಕಲ್ಪಿಸಲಾಯಿತು. ಅವನ ವಂಶಾವಳಿಯ ಕಾರಣದಿಂದಾಗಿ ಅಸುರ ಮತ್ತು ಕಾಡು ಎತ್ತುಗಳ ನಡುವೆ ರಚನೆಯನ್ನು ಬದಲಾಯಿಸುವ ಆಜ್ಞೆಯನ್ನು ಅವನು ಹೊಂದಿದ್ದನು. ಮಾತೆ ಕಾತ್ಯಾಯಿನಿ ಮತ್ತು ಮಹಿಷಾಸುರ ನಡುವೆ ಭೀಕರ ಕಾಳಗ ನಡೆಯಿತು. ಕತ್ತಿಯಿಂದ ಶಿರಚ್ಛೇದ ಮಾಡಿ ಕೊಂದಳು. ಮಹಿಷಾಸುರನ ವಧೆಯನ್ನು ಆಚರಿಸಲಾಗುತ್ತದೆ ಮತ್ತು ಆಚ ದುರ್ಗಾ ಪೂಜೆ ನಮ್ಮ ದೇಶದ ವಿವಿಧ ಭಾಗಗಳಲ್ಲಿ ಮಹಿಷಾಸುರನ್ನು ಸಂಹಾರ ಮಾಡಿದ ವ್ಯಕ್ತಿಯಾದ ಮಹಿಷಾಸುರ ಮರ್ದಿನಿ ಎಂಬುದಾಗಿ ಕರೆಯಲಾಗುತ್ತದೆ. ಭಾಗವತ ಪುರಾಣದಲ್ಲಿ ಗೋಕುಲದಲ್ಲಿ ಯುವ ಅರ್ಹ ಯುವತಿಯರು ಮಾರ್ಗಶೀರ್ಷ ಮಾಸದಲ್ಲಿ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಶ್ರೀಕೃಷ್ಣನು ತಮ್ಮ ಸಂಗಾತಿ ಪಡೆಯಲು ಕಾತ್ಯಾಯಿನಿ ದೇವಿಗೆ ಪ್ರಾರ್ಥನೆ ಮಾಡುತ್ತಾರೆ. ಈ ಮಹಿಳೆಯರು ಭೂಮಿ ಮತ್ತು ಮಣ್ಣಿನಿಂದ ಕಾತ್ಯಾಯಿನಿ ದೇವಿಯ ವಿಗ್ರಹವನ್ನು ರಚಿಸಿ ಪೂಜಿಸುತ್ತಾರೆ ಎಂದು ಉಲ್ಲೇಖಿಸಲಾಗಿದೆ. ಈ ಸಮಯದಲ್ಲಿ ಕಾತ್ಯಾಯಿನಿ ದೇವಿಯ ಮೇಲೆ ಉಪವಾಸ ಮತ್ತು ಪ್ರಾರ್ಥನೆ ಮಾಡುವ ಯುವತಿಯರಿಗೆ ಶ್ಲಾಘನೀಯ ಸಂಗಾತಿಗಳು ಸಿಗುತ್ತಾರೆ, ಅಂದರೆ ಒಳ್ಳೆಯ ಸಂಗಾತಿಗಳು ಸಿಗುತ್ತಾರೆ ಎಂದು ನಂಬಲಾಗಿದೆ. ತಮಿಳುನಾಡಿನಲ್ಲಿ ದೇವಿ ಕನ್ಯಾಕುಮಾರಿ ಕನ್ಯೆಯ ದೇವತೆಯನ್ನು ಮಾತೆ ಕಾತ್ಯಾಯಿನಿಯ ಸಂಕೇತವೆಂದು ಹೇಳಲಾಗುತ್ತದೆ. ಪೊಂಗಲ್ ಸಮಯದಲ್ಲಿ ಅವಳನ್ನು ಪೂಜಿಸಲಾಗುತ್ತದೆ. ಅದು ಎಚ್ಚರವಾಗಿ ಸಮನ್ವಯಗೊಳಿಸುತ್ತದೆ. ಇದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದು ಮತ್ತು ಈ ಜೀವನ ಈ ದಿನ ಪೂಜಿಸುವುದರಿಂದ ವಿವಾಹಿತ ದಂಪತಿಗಳಿರುವ ವೈವ ಜಗಳ ಸಂಘರ್ಷ ಎಲ್ಲ ನಿವಾರಣೆ ಆಗುತ್ತೆ ಮತ್ತು ಮದುವೆ ಆಗದವರಿಗೆ ಮದುವೆ ಆಗುತ್ತೆ. ಇದಿಷ್ಟು ಕಾತ್ಯಾಯಿನಿ ದೇವಿಯ ಕ ಪೂಜೆ ಹೇಗೆ ಮಾಡಬೇಕು ಮತ್ತು ದಿನ ಯಾವ ಮಂತ್ರ ಹೇಳಬೇಕು, ಕೇಳಬೇಕಾದ ಕತೆ. ಇನ್ನು ಹಿಂದೆ ನಾನು ಪ್ರತಿದಿನದ ವೀಡಿಯೋಗಳನ್ನೂ ಅಪ್ಲೋಡ್ ಮಾಡಿದ್ದೀನಿ, ಯಾವ ಕತೆ ಕೇಳಬೇಕು ಅಂತ. ಜೊತೆಗೆ ಮುಂದೆನೂ ಅಪ್ಲೋಡ್ ಮಾಡ್ತೀನಿ. ಅದು ನಿಮಗೆ ಸಿಗಬೇಕು ಅಂದರೆ ನನ್ನ ಚಾನಲ್ ನನ್ನ ಸಬ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಓಂ ದುರ್ಗಾಯಿ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.